ಅವ್ವ ಎಲ್ಲೇ? ನಿಮ್ಮವ್ವ ಹೋಯ್ತು ಕಣಪ್ಪ. ಅದೇನೋ ಸೌಭಾಗ್ಯನ ಮಗಳು ಬ ಮಗ ಬಂದಿದ್ದಾನಂತಲ್ಲ, ಅದಕ್ಕೆ ನೋಡ್ಕೊ ಬರ್ತೀನಿ ಅನ್ಕ ಹೋಯ್ತು. ಓ, ಅಲ್ಲೋಯ್ತಾ? ಸರಿ ಬಿಡು, ಹೋಗ್ಲಂತೆ. ಹೋಗ್ಲಾ ಹಾಕು. ನಮ್ಮ ಮಕ್ಕಳನ್ನ ನೋಡಕ್ ಜ್ಞಾನಿಲ್ಲ, ಹೋಗಿ ಎಣ್ಣ ಕಳಿಸಿ ಅಷ್ಟು ದಿವಸ ಆಯ್ತಲ್ಲ. ಒಬ್ರ ಆರೆ ತಿರುಗಿ ನೋಡ್ನಿವಲ್ಲ ನೀವು, ಅಷ್ಟು ಬೇಡವಾಗಿದ್ದಾಳ ನನ್ನ ಮಗಳು. ಆ ಅವ್ರಿಗೇನೋ ಬೇಡ ಕಣ್ಮರಿಯ, ನಿನಗೇನೋ ಬೇಡವಾ? ನಿನಗೆ ಬೇಕಾಗಿಲ್ವ ನನ್ನ ಮಗಳು? ನಿನಗೆ ಬೇಕಾಗಿಲ್ವ ಹೇಳು? ಕಳಿಸ್ಬಿಟ್ಟು ನೀನು ಈ ಥರವ ಹಿಂಗೆ ಆಡ್ತಾ ಇದೀಯಲ್ಲ ನೀನು. ಅವ್ವ ಅವ್ವ ಅವ್ವ, ನಿಜವಾಗ್ಲೂ ಸತ್ಗೂಟ ಮಾಡ್ಕೊಬಿಟ್ಟಿದ್ರಿ ಕತ್ತಾಕವ ಎಣ್ಣೆನ, ನನ್ಗೆ ಗೊತ್ತಿಲ್ವಾ? ಅವ್ರಿಗೇನ ಜ್ಞಾನ ಇಲ್ಲ, ಹುಟ್ಟಿಸ್ತಂಗೆ ನಿನಗಾಗಿ ನಿನಗಾರ ಜ್ಞಾನ ಇರ್ಬೇಕು ತಾನೆ. ನನ್ನ ಮಕ್ಕಳನ್ನ ಯಾ ನಾವು ನೋಡ್ದಾರೆ ಇನ್ಯಾರು ನೋಡಾರು ಅಂತ. ನಿಮ್ಮ ಅವ್ವ ನಿಮ್ಮ ಅಪ್ಪ ಯಾರೇ ಆ ಹೆಣ್ಣು ಸುದ್ದಿಯ ಮನೆ ಒಳಗೆ ಎತ್ತೋಲ್ರಿ ಅಲ್ಲ. ಏನು ಮಾಡಬಾರ್ದು ಮಾಡಿದಳು? ಏನಪ್ಪ ಮಾಡಬಾರ್ದು ಮಾಡಿದಳು? ಕಂಡೋರಂಗೆ ಏನು ಮದ್ವೆಕ್ಕಿಂತ ಮುಂಚೆಗೆ ಬಸ್ರಿ ಆಗಿದ್ದಾಳೆ ಹೇಳ್ತೀಯಲ್ಲ. ಅಂತವ್ರದ್ದು ಹನ್ನೆರಡು ಇಪ್ಪತ್ತಕ್ಕೂ ಯಾರು ಆಗದೆ ನನ್ನ ಮಗಳು ಏನು ಮಾಡ್ಬಾರ್ದು ತಪ್ಪು ಮಾಡಿದ್ಲು ಅಂದ್ಬಿಟ್ಟು ಈ ಥರ ಹಿಂಗೆ ಶಿಕ್ಷೆ ಕೊಡ್ತಾ ಇದ್ದೀರಿ ನೀವು. ಏನಾಗತ್ತೆ ಅಂತ ಹಿಂಗೆ ಬೆಳ ಬೆಳಗ್ಗೆ ತಲೆ ತಿನ್ಬೇಡ ನೀನು. ಸುಮ್ಕಿರು ಆಯ್ತು. ಇವಳು ಪ್ರೀತಿ ಬರಲಿ, ಆಮೇಲೆ ಬೇಕಾದ್ರೆ ಹೋಗಿ ನೋಡ್ಕೊಬರಕಾಯ್ತದೆ. ಏನು ನೋಡ್ಕೊ ಬಂದು ಅವಳು ಬರ್ದ ನಮಗೇನು ಇರ್ಲಿ, ಹೋಗಿ ಎಷ್ಟು ದಿವಸ ಇದ್ದಾಳು? ಆಲೆ ಹೋಗಿ ನಾಲ್ಕು ದಿವಸ ಆಗದೆ, ನಾಲ್ಕು ದಿವಸದಿಂದ ಕೂತವಳಲ್ಲ ಒಕ್ಕೊಂಡಲ್ಲಿ. ಇಲ್ಲಿ ಮನೆ ಭಂಗ ಮಾಡಾರ ಯಾರು? ನಿಮ್ಮ ಅವ್ವ ನೋಡಿದ್ರೆ ಸೋಬಗ್ಯನ ಮಗ ಮಿಲ್ಟ್ರಿಂದ ಬಂದಿದ್ದಾನಂತೆ, ಅವ್ನು ನೋಡ್ಕೊ ಬರ್ತೀನಿ ಅಂದ್ಬಿಟ್ಟು ಅವ್ರು ನೋಡ್ರೆ ಅತ್ತ ಕಡ್ದೋಯ್ತಾರೆ ನಿಮ್ಮವ್ವ. ಇತ್ತಾಗ ನೋಡಿದ್ರೆ ಇವಳು ನಾಲ್ಕು ದಿವಸ ಆಗದೆ ಹೋಗಿ ಇನ್ನೂ ತಿರುಗಿ ಬರ್ಬೇಕು ಅನ್ನೋ ಜ್ಞಾನ ಇಲ್ವ ಇವಳಿಗೆ? ಏಳೋ ಏಳ್ಮೆ ಕೇಳ್ಮೆ ಇಲ್ವಾ? ಅತ್ತೆ ಮಾವನ ಒಂಚೂರಾರು ಭಯ ಭಕ್ತಿ ಇದಿರ್ತಾರೆಯೇ? ಅಯ್ಯೋ ಸುಮ್ಮನಿರು ಪಾಪ, ಅಲ್ಲಿ ಎಷ್ಟು ದಿವಸ ಆಗಿತ್ತು ಹೇಳು ಹೋಗಿ ಅದು, ಅಷ್ಟು ದಿವಸದಿಂದನೂ ಹೋಗಿತ್ತಿಲ್ಲ. ಹೆಂಗೋ ಈಗ ಹೋಗೋದೆ ಸುಮ್ಕಿಲ್ಲ, ಈ ದುಡ್ಡು ನಿಮ್ದಾಗ ಬರ್ಲಂತೆ. ನಿಮ್ದಾಗಿ ದುಡ್ಡು ಬಂದವಳು ಇಲ್ಲೇನು ಆಳ್ಕೊಂಡಿತ್ತ ಅವಳಿಗೆ? ತಿನ್ನಕ್ಕಿತ್ತಿಲ್ವ? ತಿನ್ನಕ್ಕೆ ಉಣ್ಣಕ್ಕೆ ತೊಂದರೆ ಆಗಿತ್ತ? ಏನಪ್ಪ ಕಮ್ಮಿ ಆಗಿದ್ದು ಅವಳಿಗೆ? ಆಳ್ಕೊಂಡು ಕುಂತಿತ್ತು. ನಿನ್ನಂತೆನೇ ಇರಬೇಕು ಅಲ್ಲ ನೋಡು. ಬಸ್ರಿಯಾಗಿ ಮದುವೆಕ್ಕಿಂತ ಮುಂಚೆ ಹುಟ್ಟಿನಲ್ಲೇ ಅವ್ರವ್ರದ್ದಾಗಿರೋದಕ್ಕೆ ಯಾವ ಥರ ಮದುವೆ ಮಾಡಿ ಕಳ್ಸವ್ರೆ ಅಂದ್ಬಿಟ್ಟು ನನ್ನ ಮಗಳೇನು ಆ ಥರ ಮಾಡಿದ್ಲ. ನಾನು ನೋಡ್ತೇನೆ ಅವ್ನು ಯಾವತ್ತಿಂದನೂ ನಾನು ಹೇಳೋದು ಏನು, ನಾನು ನಿನ್ ಕೂಡ ಜಗಳ ಮಾಡ್ತಿಲ್ಲ ಕಣ್ಮರೇ ನಾನು ನಿನ್ಗಾರೇ ಪರಿಜ್ಞಾನ ಬೇಡವಾ? ನನ್ನ ಮಗಳನ್ನ ನಾನು ಹಿಂಗೆ ಹಿಂಗೆ ಕಳಿಸಿವಿ. ಮೊದಲೇ ಒಂದು ಪೊರ್ಕಿ ಚೆನ್ನಾಗಿ ನೋಡ್ಕೊತಾ ಇದ್ದಾನೋ ಇಲ್ವೋ, ಯಾವ್ದಾರೆ ಒಂದು ದಿಗ್ಲಿಲ್ವಲ್ಲ. ಬೇಡ, ಒಂದು ಫೋನ್ ಮಾಡಿ ಕೇಳಿದೀಯಾ? ಒಂದು ಫೋನ್ ಮಾಡಿ ಕೇಳಿದೀಯ ಮರಿಯ ನೀನು? ನನ್ನ ಮಗಳಿಗಾರೆ ಅಲ್ಲಿ ತಂದು ಕೊಡ್ತಾ ಇದ್ದಾನೋ ಬಿಡ್ತಾ ಇದ್ದಾನೋ, ಯಾರೇ ನಂತವು ಫೋನ್ ಇದ್ದಿದ್ದು ಕಿತ್ಕೊಂಡ್ ಮಡಿಕೊಬಿಟ್ರಿ. ಅವನ್ ಮಾತು ಕಟ್ಕೊಂಡು ಚಾಡಿ ಮಾತು ಕಟ್ಕೊಂಡು ಇವತ್ತು ಅವೆಣ್ಣ ತಿರುಗಿ ನೋಡ್ತಾ ಇಲ್ವಲ್ಲ ನೀವು, ಹಿಂಗಾದ್ರೆ ಹೆಂಗ್ ಮಾಡೋದು? ಯಾಕೆ ಚೆನ್ನಾಗಿ ನೋಡ್ಕೊಂಡಿದ್ದಾನಂತೆ ತಾಕು ಹರಿಸ ಫೋನ್ ಮಾಡಿತಿಲ್ವಂತ? ಹರಿಸ ಫೋನ್ ಮಾಡಿದೆ ಕಣಪ್ಪ ನಾನು, ಚೆನ್ನಾಗಿ ನೋಡ್ಕೊತಾ ಇದಾರಂತೆ ಕಣಪ್ಪ ಅಂತ ಅನ್ನಿಲ್ವಾ? ಅವನ್ಗೇನು ಅವನ್ಗೇನಪ್ಪ ಅಲ್ಲಿ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಅಂದ್ರೆ ಕರ್ಕೊಬಂದು ಇರ್ಸ್ಕತಿ ಎರ್ತಿಗೆ ಬಾರ ಆಯ್ತಾಳೆ ಅಂದ್ಬಿಟ್ಟು ಹೇಳ್ತಾನೆ. ನಿನಗೆ ಜವಾಬ್ದಾರಿ ಇರಬೇಕು ಅದು. ನಿನ್ಗೆ ಹೇಳು, ನೀನು ನನ್ನ ಮಗಳನ್ನ ನೋಡಬೇಕು ಬಿಡಬೇಕು ಅನ್ನೋದು ಯಾರಿಗೆ ಬರ್ಬೇಕು ಹೇಳೋ ಜವಾಬ್ದಾರಿ ನಿಮಗೆ ಬರಬೇಕು ಕಣ್ರಿ. ತಿರ್ಗಾ ಮಾತಾಡ್ತಿರ್ರಿ ಅಲ್ರಿ ನೀವು. ಏನೀಗ ಅವಳ ಸುಮ್ಮ ತಲೆ ತಿನ್ಬೇಡ, ಏನು ಹೇಳು? ನಡೀರಿ ಹೋಗಿ ನೋಡ್ಕೊ ಬರೋದ, ಹೆಂಗೋ ಅತ್ತೆ ಇಲ್ವಲ್ಲ.
ಅವ್ರಿಗೆ ಹೆಂಗೆ ಗೊತ್ತಾದದು? ಈಗ ಇನ್ನೂ ರೀಸನ್ ಬಂದಿಲ್ಲ, ಅವಳು ಬಂದಿಲ್ಲ, ಅವಳು ಯಾವಾಗ ಬಂದವಳು ಬರಲಿ ಪ್ರೀತಿ. ಹೇಳ್ತೀರಿ ನಾಲ್ಕು ದಿವಸ ಆಗದೆ ಕರ್ದು ಬರ್ಬೇಕು ಅನ್ನೋ ಜ್ಞಾನ ಬೇಡವ್ರಿ, ಜ್ಞಾನ ಬೇಡವ ಮನ್ಸನ್ಗೆ. ಅಯ್ಯಪ್ಪ ಭಗವಂತಕ್ಕಂತ ಹೋಗು, ಏನು ಕಲ್ತಿದಾರೋ ಏನೋ ಕಾಣಕ್ಕಂತೆ. ಅಲ್ಲ ಕರ್ದು ಬರೋದ ಏನೋ ಒಂದತ್ತಾಗೆ ಅನ್ಕೊಂಡು ಇರ್ದಾರೆ ಬಿಟ್ಟು ಒಳ್ಳೆ ಹಾವು ಥರಗಳು ಆಡೋದು ನೋಡಿ ಯಾವ ಥರ ಆಡ್ತವೆ ಅಂದ್ಬಿಟ್ಟು. ಏನು ಇವರೇ ಸರಿಯಾ ಇವರು? ಹಿಂಗಾದ್ರೆ ಹೆಂಗೆ ಮಾಡೋದು ಹಿಂಗೆ? ಕರ್ದು ಬರ್ದಾರೆ ಬಿಟ್ಟು ಅಲ್ಲೇ ಕೂತವಳು ನೋಡು, ಮನ್ನ ಮನೆ ಬಂಗ ಏನು ಎಂತ ಅಂದಾನೆ ಬಿಟ್ಟು. ಇದೇ ಪಾಯಿ ಇನ್ನು ನೋಡ್ಕೊ, ಇನ್ನು ಅವಳಂತೂ ಗ್ಯಾರಂಟಿಯೇ. ನಾನು ಏನಂದೇನು ಇನ್ನಿತ್ತಾಗ್ಲೂ ಮಕನೇ ಇಲ್ಲ ನೋಡ್ಕೋಬೇಕಾರೆ. ಅಲ್ಲೇ ಸೇರ್ಕತ್ತಾಳ ಅಪ್ಪನ ಮನೆನೇ. ಏ ಅಲ್ಲೇ ಸೇರ್ಕೊಂಡವಳು ಹೋಗು ಸುಮ್ಮನೆ, ತಲೆ ತಿನ್ಬೇಡ ನೀನು. ಸುಮ್ಮನೆ ಒಳ್ಳೆ ಬೆಳ್ಳಿ ಬೆಳಗ್ಗೆ ಒಳ್ಳೆ ವಟ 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 ಅಂತ ಮೂರನೇ ಆಪ್ ಮಾಡ್ಬಿಡ್ತೀಯ. ಸಣ್ಣ ಮುಟ್ಟು ಕೆಲಸ ಮಾಡೋದು ಬೇಡ. ಅವು ಯಾಕೆ ಹೋದ್ಲು? ಅವು ಇಲ್ದವ್ರು ನೀನು ಬಾಲ ಬಿಚ್ಕೊತೀನಿ ನೀನು. ಅಲ್ಲ ಕಣ್ರಿ, ನಾನು ಏನಂದೆ, ನಾನು ಮಗಿನ ನೋಡ್ಕೊ ಬರೋದು ನಡೀರಿ, ಇದು ಯಾಕೆ ಹಿಂಗೆ ಆಡ್ತಾ ಇದ್ದೀರಿ? ನಿಮ್ದು ಅಮ್ಮ ಯಾತಿ ನಡಿಯ ಮಾರಯ್ಯ, ನಿನ್ನ ಕಾಲ್ಗಾರ ಬೀಳ್ತೀನಿ. ನನ್ನ ಮಗ ಎದ್ದು ಏನಾಗಿದ್ದದೋ ಏನೋ. ಒಬ್ರಾರೇ ಒಂಚೂರ ವಿಚಾರ್ಸಕ್ಕಿಲ್ವಲ್ಲ ಹೆಣ್ಣಿನ ಬಗ್ಗೆ ನೀವು. ಏನು ಮಾಡ್ಬಾರ್ದು ತಪ್ಪು ಮಾಡಿದಾಳ. ಈಗ ನೋಡು ನಿನ್ನ ನಿನ್ನ ಸೊಸೆ ತಂಗಿಯ ಯಾವ ಕೆಲಸ ಮಾಡಿದಾಳು ಅಂತ. ಹಂಗೇನಾರ ನನ್ನ ಮಗಳು ಮದ್ವೆಕ್ಕಿಂತ ಮುಂಚೆ ಬಸರಾಗಿದ್ಲ ಹೇಳು ಇನ್ನೊಬ್ರಂಗೆ? ಏನು ನಿನ್ನ ಹಿಂಗೆ ಇದು ಮಾಡೋದು ನೀನು ಇಷ್ಟೊಂದಿದ್ದು ಆಟ ಮಾಡಿದ್ರೆ ನೀವು? ಅವ್ವ ತಾಯಿ ಹೋಗು, ತಾಯಿ ತಿನ್ಬೇಡ, ಹೋಗಿ ರೆಡಿಯಾಗಿ ಹೋಗು ಈಗ. ಒಳ್ಳೆ ವಟ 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 ಅನ್ಬೇಡ ನೀನು ಅತ್ತಾಗೆ. ಉಳ್ಗಿಲ್ಕೊಳ ಬೇಡ ಕಣವ, ಅವ್ನ್ಗೆಳಿಲ್ಲ ಸುಮ್ಮನೆ ಆಮೇಲೆ ಬೈತದ. ಅವ್ವ ಹೋಗ್ಬಿಡದ ನೋಡ್ಕೊಂಡು ಕರೆದು ಬರ್ತಾರದ. ಏನು ಮಾಡಕ್ಕೆ ಉಳ್ಕೊಳಕ್ ಹೋಗೋದು, ನಾನು ಉಳ್ಕೊಳಕ್ ಹೋಗೋದ ಅನ್ನ ನನ್ನ ಮಗಳನ್ನ ಹೋಗಿ ನೋಡ್ರೆ ಸಾಕು ಅನ್ನಂಗಾಗದ ನನಗೆ. ಹೋಗಿ ನೋಡ್ಕೊ ಬಂದ್ಬಿಡೋದ ಬಿಡಿ.
ಅಪ್ಪ ಅಮ್ಮ ನಾಷ್ಟ ಆಯ್ತಾ?
ಅವನ ಅಷ್ಟು ಪಾಪ ಏನು ಮಾಡಿ ಮಡ್ಗಿದ್ದಾಳೆ ನೀನು ಎರ್ತಿಲಿ ಅಲಕಲ್ಲ, ಅದಕ್ಲ ಓದೋತ್ತವೆ ಹೋಗಿ ಹಂಗೆ ಕುಂತ್ಕೊಂಡಳಲ್ಲ, ಅದಕ್ಕಂಗೆ ಕಳ್ಸಿದ್ಯಾ ನೀನು?
ಅಮ್ಮ ನಿನ್ ಕಂಡಂಗೆ ಹೆಚ್ಚು ಕಮ್ಮಿ ಐದಾರು ತಿಂಗಳಿಂದನೂ ಅವ್ರ ಅಪ್ಪನ ಮನೆ ಅಂತಾನೆ ಹೋಗಿತ್ತಿಲ್ಲ, ಸುಮ್ಮನಿರು ಇರ್ಲಂತೆ. ಅವ್ರುವೇ ಮಾವ ಬೇಜಾರಾಗದೆ ಹಿಂಗೆ ಮಾಡ್ಬಿಟ್ಲಲ್ಲ ಅಂದ್ಬಿಟ್ಟು ತನ್ನ ಬಗ್ಗೆ ಯತ್ನೆ ಮಾಡ್ಕೊಂಡು ಅದಕ್ಕೆ ಮಾವ ಇರ್ಲಿ ಸುಮ್ಕಿರಪ್ಪ ಇನ್ನೊಂದು ವಾರ ಅಂತಂದದೆ ಸುಮ್ಕಿರವ ಸುಮ್ಕಿರಮ್ಮ ಅಲ್ಲಿ ಇರ್ತಾನೆ ಏನಂತೆ.
ಸರಿ ಕಂದ್ ಬಿಡ್ಲ, ಏನಾರು ಮಾಡ್ಕೋಗುರ್ಲ, ನಮ್ಗೆ ಏನ್ರಲ್ಲ, ನಮ್ಗೇನು ಹೆಂಗಾರು ಬಿಟ್ಕೊಳ್ಳಿ. ನನ್ಗೇನಪ್ಪ ತಲೆ ಮೇಲೆ ಕತ್ತಿಸ್ಕೊಂಡು ಕೂತಿದೀಯ, ತುಸ್ಕೊ. ನಮ್ಗೇನ್ರಲ್ಲ ಏನಾರು ಮಾಡ್ಕೊಳ್ಳಿ, ಏ ನಾವೇನು ಮಾತಾಡಕ್ಕಿಲ್ಲ ಕಣಪ್ಪ, ಹೆಂಗಾರು ಬಿಟ್ಕೊಂಡು ಕೂತ್ಕೊಳ್ಳಿ. ಹಂಗಾಗಿರೋದಕ್ಕೆ ಸಾಧನ ಕೊಟ್ಟಿರೋದಕ್ಕೆ ಅದೇನೋ ನಿನ್ ತಂಗಿ ನಿನ್ನ ಆದ್ನಿ ಬಸ್ರಿ ಆಗಿದ್ಲಂತಲ್ಲ. ಹಂಗ ಮಕ್ಳು ಬುದ್ಧಿ ಕಲಿಯೋದವು ಸಣ್ಣಕ್ಕೆವು, ತಂದೆ ತಾಯಿಗೆ ಒಂದು ಒಳ್ಳೆ ಹೆಸರು ತರಬೇಕು ಅನ್ನೋ ಬುದ್ಧಿ ಬೇಡವ ಅವಕ್ಕೆ.
ಅಯ್ಯೋ ಅವ್ರ ಮನೆ ವಿಷಯ ನಮ್ಗೆ ಯಾಕೆ ಬಿಡಮ್ಮ, ಏನಾರು ಮಾಡ್ಕೊಳ್ಳಂತೆ ಅವ್ರ ಸುದ್ದಿ ಯಾಕೆ. ಸರಿ ನಾನು ಒಂಚೂರು ಸಿಟಿಗೆ ಹೋಗಿ ಬರ್ಬೇಕು.
ನಾಷ್ಟ ಮಾಡ್ದಪ್ಪ?
ಹ್ಞೂ ಮಾಡಿದೆ, ಹಂಗೆ ಸಿಟಿಗೆ ಹೋಗ್ಬಿಟ್ಟು ಹಂಗೆ ಪ್ರೀತಿ ನೋಡ್ಕೊ ಬರ್ತೀನಿ ಕಣಪ್ಪ.
ಹ್ಞೂ ಆಯ್ತು ಹೋಗು. ಆ, ಮಗ ಅಯ್ಯನ್ಗೆ ಒಂಚೂರ ಊಟ ಹಾಕೊಟ್ಟಂತ ತಗೊಂಡೋಗಿ ಕೊಟ್ಬಿಡು.
ಹಾಂ ಸರಿ ಆಯಿತು ಕುಡಿ, ಹಂಗೆ ಕೊಟ್ಬಿಟ್ಟು ಹೋಯ್ತೀನಿ.
ಈಕಿತ ಊರಿಗೆ ಹೋಯ್ತೀನಿ ಅಂತ ಹೇಳ್ಬೇಕಾಗಿತ್ತು, ಅದನ್ನ ಬೇರೆ ಹೇಳ್ದಾರೆ. ಇನ್ನು ಸುಮ್ ಕೂತ್ಕೊಳ್ಳಿ, ಅಜ್ಜಿ ಗಂಟಾಗ್ತಾನೆ ಅವನು, ಕಾಣ್ದವ್ದಂಗೆ ಹೋಗಕ್ಕಾಯ್ತದೆ. ಸರಿ ಮತ್ತೆ ಹೋಗಿ ರೆಡಿಯಾಗಿ ಹೋಗು. ಇನ್ನೇನು ರೆಡಿ ಬೇರೆ ಅದು ಇದೆ, ನಡೀರಿ ನೀರು ಇಟ್ಕೊಂಡಿನಿ ಕತ್ತೆ. ಅವ್ನು ಅವ್ನಿಗೊಂಚೂರು ಬಾಕ್ಸ್ಗೆ ಊಟ ಹಾಕೊಟ್ಬಿಡ್ತೀನಿ ತಾಡು. ಹ್ಞೂ ಸರಿ ಆಯಿತು.
ಯಾಕಪ್ಪ ಏನು ಒಂಥರ ಇದೆಯಲ್ಲ?
ಏನು ಇಲ್ಲ ಕಲ, ಅಯ್ಯೋ ಅಯ್ಯೋ ನಿಖಿತ ನೋಡ್ಬೇಕಂತ ಏನು ಆಟ ಮಾಡ್ತಾ ಕೂತಾಳಲ್ಲ ನಿಮ್ಮ ಅವ್ವ, ಹೆಂಗ್ಲ ಮಾಡೋದು?
ಹೋಗೋಗಲ್ಲಿ ಹೆಂಗೋ ಸುಮಾರು ಗಂಡ ಮನೆ ಬಾಳ್ತಾವಳೆ, ಹೋಗೋಗ ಅರ್ಗಲ್ಸ್ಬಿಟ್ಟು ಏನಾರು ಹೇಳ್ಬಿಟ್ಟು ಬಂದ್ಬಿಡ್ಲಿ. ಬೇಡ ಬೇಡ, ಯಾವುದೇ ಕಾರಣಕ್ಕೂ ಕರ್ಕೊಂಡು ಹೋಗ್ಬೇಡ.
ಹೇಳೋರು ಕೇಳ್ತಿಲ್ಲ ಕಲ ಮಗ, ಏನ್ಲ ಮಾಡೋದು? ಅತ್ತಾಗ ಒಂದ್ಸಲ ಕರ್ಕೊಂಡು ಹೋಗಿ ಬಂದ್ಬಿಡ್ತೀನಿ ತಾಳತ್ತಾಗೆ. ಈ ಬಡ್ಡಿ ಸಾವಸ ನನಗೆ ನಿದ್ದೆ ಕೊಡಕ್ಕಿಲ್ಲ. ಬೆಳಗ ಅನ್ಲುವೆ ನನ್ನ ಮಗಳು ನೋಡಕ್ ಕರ್ಕೊಂಡು ಹೋಗ್ನಿವಲ್ಲ ಹೋಗ್ನಿವಲ್ಲ ಅನ್ಕೊಂಡು ಜೀವ ತೆಗಿತಾಳೆ ಕಲ. ಎಲ್ಲಾರ್ದು ಒಂಥರ ಆದ್ರೆ ಈ ಬಡ್ಡಿಗೆ ಒಂಥರ. ಏನ್ ಮಾಡಿ ಹೋಗ್ಬಿಟ್ಟು ಬಂದ್ಬಿಡ್ತೀನಿ ಇರಪ್ಪ.
ನಿನ್ನ ಎಷ್ಟು ಬಿಟ್ಟಿದ್ದು ಕಣಪ್ಪ, ಹ್ಞೂ, ನಾವೇನು ಮಾಡೋಕ್ಕಾಗಿಲ್ಲ.
ಸರಿ ಕಲ ಮಗ, ಆಯ್ತು, ಆ, ಬರ್ತೀನಿ ಇರು ಮತ್ತೆ.
ಹಾಂ ಸರಿ ಆಯ್ತು, ಅದೇನು ನೋಡೋಗಪ್ಪ.
ಈಗ ನನ್ ಬಿಡಕಲ್ಲ, ಹೋಗಿರೋ ವಿಷಯವ ಬೈತದೆ, ಹೇಳ್ದಂಗೆ ಕೇಳ್ದಂಗೆ ಹೋಗಿದ್ರಿಲ್ಲ ಅಂತ.
ಫೋನ್ ಮಾಡ್ಕೊಂಡು ಕೇಳ್ಕೊಂಡೆ ಹೋಗು, ಅದೇನು ಹೇಳ್ದಂಗೆ ಕೇಳ್ದಂಗೆ ಹೋಗ್ಬೇಕು ಅಂತ ಏನಿದ್ದದು ಫೋನ್ ಮಾಡ್ಬಿಟ್ಟು ಕೇಳು.
ಆ, ಬೇಡ ಅಂತದ ಗ್ಯಾರಂಟಿಯಾಗಿ ಹೇಳ್ಬಿಡಕಲ್ಲ, ನೀನ್ ಬೇರೆ ಆಮೇಲೆ ಹೇಳ್ಬಿಟ್ಟಿಯೇ.
ನಾನೇ ಕೇಳನೆ, ಹೋದ್ರ ತಕ್ಕನಾಗಿ ಹೆಂಗೆ ನೋಡ್ಕೋಬೇಕು ಹಂಗೆ ನೋಡ್ಕೊಂಡು ಬರೋದ್ ಕಲೀರಿ. ಸುಮ್ಮನೆ ಅದು ಇದು ಅಂದ್ಬಿಟ್ಟು ಹೆಂಗೋ ಗಂಡ ಮನೆಗೆ ಅಚ್ಚುಕಟ್ಟಾಗಿ ಬಾಳ್ತಾವಳೆ, ಅದಾದ ಗಿದ್ದೆಡ್ಸ್ಬಿಟ್ಟು ಬಂದ್ಬಿಟ್ಟಿರಿ.
ಯಾರು ತಂದೆ ತಾಯಿ ಮಕ್ಕಳನ್ನ ಬಾಳ್ಬೇಡಿ ಅಚ್ಚುಕಟ್ಟಾಗಿ ಅಂದಾರ ಸುಮ್ಕಿಲ್ಲ, ನೀನೇನು ಹಿಂಗೆ ಮಾತಾಡಿ ನೀನು?
ಅಮ್ಮನ ಬಾಯಿ ನಿನ್ಗೆ ಗೊತ್ತಲ್ಲಪ್ಪ ಹೆಂಗೆ ಅಂದ್ಬಿಟ್ಟು ಗೊತ್ತಗ ಸುಮ್ಕಿರು. ಆಯಿತು, ಯಾಕೋ ಭಾಳ ಆಟ ಮಾಡ್ತಾಳೆ, ನೋಡ್ಬೇಕು ನೋಡ್ಬೇಕು ಅಂದ್ಬಿಟ್ಟು ಹೋಗ್ಬಿಟ್ಟು ಬತ್ತೀನಿ ತಾಡು. ಹ್ಞೂ ಸರಿಯಪ್ಪ ಆಯಿತು, ಓಟ್ ಬರೋಗಿ ಮತ್ತೆ. ಹ್ಞೂ, ನಾನು ತಾತನಿಗೆ ಅಷ್ಟು ಕೊಟ್ಬಿಟ್ಟು ಹೋಗ್ತೀನಿ. ಆಮೇಲೆ ಅಡುಗೆ ಮಾಡೋರಿಲ್ಲ, ಉಳ್ಗಿಳ್ಕೊಬಿಟ್ಟಿರಿ. ಏನು ಮಾಡಕ್ಕೆ ಉಳ್ಕೊಂಡಿಯೇ? ಇಲ್ಲ ಸುಮ್ಕಿರು. ಇನ್ನೇನ್ಲ ಹೆಣ್ಣನ್ನು ನೋಡಕ್ಕೆ ಹೋಗಿದ್ರೆ? ಇಲ್ಲ ಇಲ್ಲ ಹೋಗಿಲ್ಲ ಇನ್ನು. ಆ, ನಮ್ಮ ಮಾವ ಒಪ್ಪಕ್ಕಿಲ್ಲ, ಹೋಗಕ್ಕೆ ಒಪ್ಪದ ಏನು ಕೋಪ ಕೂತದೆ. ಆದ್ರೂ ಮಕ್ಳು ಈ ಥರ ಬುದ್ಧಿ ಕಲ್ತ್ಕೊಬಿಟ್ರೆ ಎಲ್ಲ ಮಾಡೋದು ಮಗ? ತಂದೆ ತಾಯಿಗೆ ಈ ಥರ ಮಕ್ಳುಗಳು ಹುಟ್ರಂತುವೆ ಯಪ್ಪ ಹೋಗು, ಭಾಳ ಕಷ್ಟ ಕಾಲ ಮಾತ್ರ ಇವತ್ತಿನ ಕಾಲದಲ್ಲಿ. ಓ ಇನ್ನೇನಪ್ಪ ಕಷ್ಟ ಅಲ್ದನಿಯ, ಹೋಗು, ನನಗೂ ತಗೆ ಭಾಳ ಬೇಜಾರಾಗೋಯ್ತು ಕಣಪ್ಪ. ಇವತ್ತಿನ ಕಾಲದಲ್ಲಿ ಯಾರು ನಂಬಂಗಿಲ್ಲ, ಯಾರನ್ನೂ ಬಿಡಂಗಿಲ್ಲ. ಪಾಪ ನಮ್ಮ ಮಾವ ಅವಳ ಮೇಲೆ ಪ್ರೀತಿ ಮೇಲೆ ಇವಳ ತನು ಮೇಲೆ ಭಾಳ ಜೀವ ಇದ್ದಿದ್ದು. ಅಷ್ಟೊಂದು ಚೆನ್ನಾಗಿ ಓದಿಸೋಕೆ ಅಂತ ಎಲ್ಲ ಅಷ್ಟೊಂದು ದುಡ್ಡು ಖರ್ಚು ಮಾಡವ್ರೆ. ಇದು ನೋಡ್ರಿ ಈ ಕೆಲಸ ಮಾಡ್ಕೊಳದೆ. ಈಗ ಹುಡುಗ ಏನು ಮಾಡೋಣಂತೆ? ಅದೇನೋ ಬೆಂಗಳೂರಲ್ಲಿ ಫ್ಯಾಕ್ಟ್ರಿಗೆ ಸೇರ್ಕೊಂಡಿದ್ದಾನಂತಪ್ಪ. ಮೊನ್ನೆ ದಿವಸ ಏನೋ ಓದ್ನಂತೆ, ಫ್ರೆಂಡ್ ಯಾರು ಬಿಟ್ಟು ಕೇಳ್ಕೊಂಡು ಇಬ್ರು ಸೇರ್ಕೊಂಡಿದ್ದಾರಂತೆ, ಫ್ರೆಂಡು ಇವನುವೆ ಬೆಂಗಳೂರಲ್ಲಿ ಇರೋದಂತೆ. ಓ ಹೆಂಗೋ ಇರಲಿ ಬಿಡಪ್ಪ, ಇನ್ನೇನು ಮಾಡೋಕ್ಕತ್ತದು, ತಲೆಗೆಡ್ಸ್ಕೊಳ್ಳೋದು ಬೇಡ. ಸರಿಯಪ್ಪ ಆಯ್ತು, ಮತ್ತೆ ಹೋಗೋದೇನು ನೋಡೋಗು.
ಲೇ ತಕೋ, ಬಾಕ್ಸ್ ಕಟ್ ಮಾಡ್ತೀನಿ, ಏನು ಊಟ ಕೊಟ್ಬಿಡೋಗು.
ಹಾಂ ಬಂದೆ ಬಂದೆ ಇರು. ಸರಿ ಕಲ ಮಗ, ನಾವು ಓಟ್ ಬರ್ತೀವಿ, ಸಂಜೆ ಹೊತ್ತು ಬರ್ತೀವಿ. ಅಯ್ಯ ಕೇಳಿದ್ರೆ ಹೇಳ್ಬಿಡಕಲ್ಲ, ಎಲ್ಲ ಸಿಟಿಗೆ ಹೋಗಾರೆ ಅಂತ ಸುಮ್ಮನೆ ಆಮೇಲೆ ಅವ್ನು ಕುಟಿ ಹೇಳ್ಬಿಟ್ಟಾರು, ಅದು ಬೇರೆ ಆಮೇಲೆ ಬೇಜಾರು ಮಾಡ್ಕೊತಾಳೆ. ಸರಿ ಬಿಡು ಆಯ್ತು, ಹೋದ್ರು ಬೇರೆ ಎಷ್ಟು ಕೆಲಸ ಅಷ್ಟು ಮುಗಿಸ್ಕೊ ಬರೋದ್ ಕಲೀರಿ, ಬೇರೆ ಹೆಚ್ಚಿಗೆ ಇದು ಪುರಾಣಗಳು ಬೇಡ. ಸರಿ ಆಯ್ತು ಬಿಡು ನಡಿ, ಆಯ್ತು. ಇನ್ನೇನು ಮಾಡೋದು, ಬಡ್ಡತ್ತದ್ರ ನನಗೂ ಯಾಕೋ ಕಣ್ಣು ಕರ್ತಾಗ್ಯದೆ, ಹೋಗಿ ನೋಡ್ಕೊ ಬಂದ್ಬಿಡಕ್ಕಾಯ್ತದೆ. ಸರಿ ಓಟ್ ಬರೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.